ಚನ್ನರಾಯಪಟ್ಟಣ ತಾಲೂಕು ಆಡಳಿತ ಹಮ್ಮಿಕೊಂಡಿದ್ದ ಛತ್ರಪತಿ ಶಿವಾಜಿ ಜಯಂತಿ ಕಾರ್ಯಕ್ರಮದಲ್ಲಿ ಮಾತನಾಡಿದ ಎ.ಜೆ.ರಾಜ್, ಪ್ರತಿಯೊಬ್ಬ ಭಾರತೀಯರು ಶಿವಾಜಿ ಮಹಾರಾಜರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಳ್ಳಬೇಕು ಹಾಗೂ ಅವರ ಹಿಂದುತ್ವದ ಆಶಯಗಳನ್ನು ಈಡೇರಿಸಲು ಕಂಕಣಬದ್ಧರಾಗಬೇಕು ಎಂದರು.
ತಾಲೂಕು ಆಡಳಿತ ಹಮ್ಮಿಕೊಂಡಿದ್ದ ಛತ್ರಪತಿ ಶಿವಾಜಿ ಜಯಂತಿಯ ಕಾರ್ಯಕ್ರಮದಲ್ಲಿ ಮಾತನಾಡಿದ ಎ.ಜೆ.ರಾಜ್, ಪ್ರತಿಯೊಬ್ಬ ಭಾರತೀಯರು ಶಿವಾಜಿ ಮಹಾರಾಜರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಳ್ಳಬೇಕು ಹಾಗೂ ಅವರ ಹಿಂದುತ್ವದ ಆಶಯಗಳನ್ನು ಈಡೇರಿಸಲು ಕಂಕಣಬದ್ಧರಾಗಬೇಕು ಎಂದರು. ದಕ್ಷಿಣ ಭಾರತವನ್ನು ಆಳ್ವಿಕೆ ಮಾಡಿದ ಹಿಂದೂ ರಾಜರಲ್ಲಿ ಶಿವಾಜಿಯವರು ಮೊದಲಿಗರಾಗಿದ್ದಾರೆ ಎಂದು ತಿಳಿಸಿದರು. ಇವರ ತತ್ವ ಸಿದ್ಧಾಂತಗಳು ಯುವ ಪೀಳಿಗೆಗೆ ಮಾರ್ಗದರ್ಶನ ಹಾಗೂ ಪ್ರೇರಣೆಯ ನಡೆಗಳಾಗಿವೆ ಎಂದರು. ಇದೇ ಸಂದರ್ಭದಲ್ಲಿ ತಾಲೂಕು ದಂಡಾಧಿಕಾರಿ ಬಿಎಂ ಗೋವಿಂದರಾಜು, ಶಿರಸ್ತೇದಾರ್ ಪವನ್, ಮರಾಠ ಸಂಘದ ಮುಖಂಡರಾದ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪುರಸ್ಕೃತ ಹಾಗೂ ರಂಗಭೂಮಿ ಕಲಾವಿದರಾದ ಎ.ಜೆ.ರಾಜ್, ಮಂಜುನಾಥರಾವ್, ನಂಜುಂಡರಾವ್, ಗಿರೀಶ್ ಸೇರಿದಂತೆ ಇತರರು ಹಾಜರಿದ್ದರು.
ಎಲ್ಲರಿಗೂ ನಮಸ್ಕಾರ. ಇಂದು ಛತ್ರಪತಿ ಶಿವಾಜಿ ಮಹಾರಾಜರ ಮುನ್ನೂರ ತೊಂಬತ್ತ ನಾಲ್ಕನೆಯ ಜನ್ಮ ಜಯಂತಿಯನ್ನು ನಾವು ಆಚರಿಸ್ತೀವಿ. ವೀರ ಸೇನಾನಿ, ಹಿಂದೂ ಧರ್ಮದ ಮಹಾನ್ ಪ್ರತಿಪಾದಕ, ಮಹಾನ್ ದೇಶಭಕ್ತ, ಮಾತೃಭಕ್ತ, ವಿಶ್ವದಲ್ಲೇ ಹಿಂದೂ ಧರ್ಮವನ್ನು ಅತ್ಯುತ್ತಮವಾಗಿ ಜ್ಯೇಷ್ಠವಾದ ಮಟ್ಟದಲ್ಲಿ, ಶ್ರೇಷ್ಠವಾದ ಮಟ್ಟದಲ್ಲಿ ತೋರಿಸಿ ಪ್ರಪ್ರಥಮವಾಗಿ ಹಿಂದೂ ಸಾಮ್ರಾಜ್ಯವನ್ನು ಸಂಸ್ಥಾಪನೆ ಮಾಡಿದ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಜನ್ಮದಿನವನ್ನು ನಾವಿಂದು ಆಚರಿಸ್ತಾ ಇದ್ದೇವೆ. ಶಿವಾಜಿ ಮಹಾರಾಜರಿಗೂ ಕರ್ನಾಟಕಕ್ಕೂ ಅವಿನಾಭಾವ ಸಂಬಂಧ ಇದೆ. ಅವರು ಬಾಲ್ಯವನ್ನು ಬೆಂಗಳೂರಿನಲ್ಲೇ ಕಳೆದಿದ್ದಾರೆ. ಅವ್ರ ತಂದೆಯವರು ಕೂಡ ಬೆಂಗಳೂರಿನಲ್ಲೇ ತಮ್ಮ ಕಾರ್ಯವನ್ನು ನಡೆಸಿದ್ದರು. ಮಹಾರಾಷ್ಟ್ರದ ತೋರಣಗಡದಿಂದ ಹದಿನೇಳನೇ ವಯಸ್ಸಿನಲ್ಲಿ ತಮ್ಮ ಚಕ್ರಾಧಿಪತ್ಯವನ್ನು ಸ್ಥಾ ಪ್ರಾರಂಭ ಮಾಡಿದ ಶಿವಾಜಿಯವರು ನಲವತ್ತ ನಾಲ್ಕನೇ ವಯಸ್ಸಿನವರೆಗೆ ಇಡೀ ದಕ್ಷಿಣ ಭಾರತವನ್ನೇ ದೆಹಲಿಯ ಸುಲ್ತಾನರವರೆಗೆ ವಿಸ್ತರಿಸಿ ಹಿಂದೂ ಸಾಮ್ರಾಜ್ಯವನ್ನು ಪ್ರಖ್ಯಾತ ಮಾಡಿದರು. ಅಂಥ ಮಹಾನ್ ದೇಶಭಕ್ತ, ಮಾತೃಪ್ರೇಮಿ ಶಿವಾಜಿಯವರ ಸಂಪೂರ್ಣ ಸಾಧನೆಗೆ ಮೂಲ ಮಂತ್ರ ಅವರ ತಾಯಿಯಾದ ಜೀಜಾಬಾಯಿಯವರು. ತಾಯಿಯ ಒಂದೊಂದು ಮಹಾಯೋಧರ ಸ್ವತಂತ್ರ ಸಂಗ್ರಾಮದ ಕಥೆಗಳನ್ನು ಕೇಳ್ತಾ ವಿಶ್ವ ಮಟ್ಟದಲ್ಲಿ ಅದನ್ನು ಪ್ರಖ್ಯಾತಿ ಮಾಡುವ ಸಂಕಲ್ಪವನ್ನು ಬಾಲ್ಯದಲ್ಲೇ ತಮ್ಮ ಗುರುಗಳಾದ ದಾದಾಜಿ ಕೊಂಡದೇವರಿಂದ ಹಾಗೂ ಅವರ ಧರ್ಮದ ಮಹಾನ್ ಮಾತೆಯಾದ ತುಳಜಾ ಭವಾನಿಯ ಮಹಾನ್ ಭಕ್ತರು ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಯಾವುದೇ ಒಂದು ಕಾರ್ಯವನ್ನು ಅಥವಾ ಯುದ್ಧವನ್ನು ಪ್ರಾರಂಭ ಮಾಡಬೇಕಾದ್ರೆ ಮಾತೆ ತುಳಜಾ ಭವಾನಿಯ ಆಶೀರ್ವಾದನ ಪಡೀತಾ ಇದ್ದರು.
ಅವರ ಪ್ರತಿಯೊಂದು ಯಶಸ್ಸಿನ ಹಿಂದೆ ಅವರ ತಾಯಿಯ ಆಶೀರ್ವಾದ ಇದೆ. ಹಾಗಾಗಿ ಮಹಾನ್ ಮಾತೃಪ್ರೇಮಿ ಅಂತ ಹೇಳ್ತೀವಿ. ಶಿವಾಜಿಯವರು ತಮ್ಮ ವಿಶ್ವ ಮಟ್ಟದ ಶ್ರೇಷ್ಠವಾದ ನೌಕಾಪಡೆಯನ್ನು ಈ ದೇಶದಲ್ಲಿ ಪ್ರಾರಂಭ ಮಾಡಿದ ಮಹಾನ್ ಸೇನಾನಿ. ಹಾಗೆ ಗೆರಿಲ್ಲಾ ಮಾದರಿಯ ಯುದ್ಧ ತಂತ್ರವನ್ನು ಪ್ರಪ್ರಥಮವಾಗಿ ಯುದ್ಧ ನೀತಿಯಲ್ಲಿ ತಂದ ಒಬ್ಬ ಚಾಣಾಕ್ಷರಾಗಿದ್ದರು. ಅವರು ಅಳತೆಯಲ್ಲಿ ಸ್ವಲ್ಪ ಹೈಟ್ ಕಡಿಮೆ ಇದ್ದರೂ ಕೂಡ ಮಹಾನ್ ಸೇನಾನಿಯಾಗಿದ್ದರು. ಅವರು ಅಫ್ಜಲ್ ಖಾನನಂಥ ಆರು ಅಡಿ ಅಡಿ ಎತ್ತರದ ಒಬ್ಬ ಮೊಘಲರ ಒಬ್ಬ ಮಹಾನ್ ಸೇನಾನಿಯನ್ನು ಕೇವಲ ವ್ಯಾಘ್ರನಖದಿಂದ ಬಗೆದು ಆತನನ್ನು ಸಂಹಾರ ಮಾಡಿದ್ದಾರೆ. ಅವರ ಚಾಣಾಕ್ಷತೆ, ಅವರ ಧರ್ಮ ಸಹಿಷ್ಣುತೆ ಮತ್ತು ಹಿಂದೂ ಧರ್ಮದ ಬಗ್ಗೆ ಅವರಿದ್ದ ಅಪಾರವಾದ ಅವರ ಪ್ರೀತಿ ಅವರನ್ನು ಇಲ್ಲಿಯವರೆಗೂ ಅವರ ನೆನಪನ್ನು ಇತಿಹಾಸ ಪುಟಗಳಲ್ಲಿ ಮತ್ತೆ ಮತ್ತೆ ಮರುಕಳಿಸುವಂತೆ ಮಾಡ್ತಕ್ಕಂಥ ಒಂದು ಶುಭ ದಿನ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗಿಯಾಗಿ ಮಾಧ್ಯಮದವರ ಸಹಕಾರದೊಂದಿಗೆ ಇದು ಎಲ್ಲರ ಜನಮನವನ್ನು ತಲುಪಲಿ. ಶಿವಾಜಿ ನಮ್ಮ ದೇಶ ಕಂಡ ಶ್ರೇ.